ಕಾಂಗ್ರೆಸ್ ಪಕ್ಷದಲ್ಲಿ ಹಿರಿಯ ನಾಯಕರುಗಳು ಒಳಗೊಂಡಂತ ಶಾಸಕರುಗಳು ಬಡಗಿ ತಗೊಂಡು ರಸ್ತೆನಲ್ಲಿ ಹೊಡೆದಾಡ್ಕೊಳ್ತಾರೆ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈಗಾಗ್ಲೇ ಮುಖ್ಯಮಂತ್ರಿಗಳು ತಮ್ಮ ಸ್ಥಾನವನ್ನ ತ್ಯಾಗ ತ್ಯಜಿಸಬೇಕು ತಾವು ಮುಖ್ಯಮಂತ್ರಿ ಆಗ್ಬೇಕು ಅಂತ ಡಿ ಕೆ ಶಿವರ್ ಹೋರಾಟಗಾಗಲೇ ಪ್ರಾರಂಭ ಮಾಡಿದ್ದಾರೆ ಹೊರದಿಂದಲೂ ಅದು ಯಾವ ಮಟ್ಟಕ್ಕೆ ಹೋಗ್ತದೆ ನೀವು ಊಹಿಸ್ ಊಹಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ ಅದರ ಪ್ರಯೋಗವಾಗಿ ಇವತ್ತು ಹಾಸನದಲ್ಲೇ ಮುಖ್ಯಮಂತ್ರಿಗಳು ತಮ್ಮ ಕುರ್ಚನ್ನು ಉಳಿಸ್ಕೊಳ್ತಕ್ಕಂತ ಸಲುವಾಗಿ ಡಿ ಕೆ ಶಿವಕುಮಾರ್ ಅವರನ್ನು ಕೂಡ ಬದುಕಿಟ್ಟು ತಮ್ಮ ಶಕ್ತಿ ಪ್ರದರ್ಶನ ಮಾಡ ಹೊರಟಿದ್ದಾರೆ ಹಾಗಾಗಿ ಡಿ ಕೆ ಶಿವಕುಮಾರ್ ಕೂಡ ಅವರ ಕೋಟೆ ನುಗ್ಗಿ ಅವರು ಕೂಡ ಸಭೆಯಲ್ಲಿ ಭಾಗವಹಿಸಿದ್ದಾರೆ ನೋಡಿ ಬರೋದ್ರಿಂದ ಯಾವ ರೀತಿ ಬದಲಾವಣೆ ವ್ಯಕ್ತಪಡಿಸಿದ್ದಾರೆ ಹೇಳ ಬಹಳ ದೊಡ್ಡ ಮಟ್ಟದಲ್ಲಿ ಅಸಮಾಧಾನ ಸ್ಫೋಟ ಆಗ್ತದೆ ಕಾಂಗ್ರೆಸ್ ಪಕ್ಷದಲ್ಲಿ ವಿಜಯೇಂದ್ರ ಹೇಳಿದ್ರೆ ಬಿಜೆಪಿ ಅಧ್ಯಕ್ಷ ಹೇಳಿದ್ರೆ ಯಾರು ಕೂಡ ನಂಬ್ತಾ ಇರ್ಲಿಲ್ಲ ಟೀಕೆ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ರಿ ಆದ್ರೆ ಈಗ ನೋಡಿ ಬರೋದಿಂದ ಯಾವ ರೀತಿ ಕಚ್ಚಾಟ ಶುರುವಾಗಿದೆ ಈಗಾಗಲೇ ಯಾವ ರೀತಿ ಪರದಾಡ್ ಕೊಡ್ತಾರೆ ನೋಡ್ತೀರಿ ರಾಜ್ಯದಲ್ಲಿ ಅವತ್ತು ರೈತರು ರೈತರನ್ನ ಬೀದಿಗೆ ತಂದಿದ್ದಾರೆ ಸಿದ್ದರಾಮಯ್ಯ ಸರ್ಕಾರ ವಕ್ ವಿಚಾರದಲ್ಲಿ ರೈತರುಗಳಿಗೆ ನೋಟಿಸ್ ಗಳನ್ನ ಕೊಟ್ಟು ವಕ್ ಕೋರ್ಟ್ ಮುಖೇನ ರೈತರಿಗೆ ಬೀದಿ ತರ್ತಕ್ಕಂತ ಕೆಲಸ ಮಾಡಿದ್ದಾರೆ ಇವರು ಅಧಿಕಾರದ ಕಚ್ಚಾಟದಲ್ಲಿ ಮುಳುಗಿದ್ದಾರೆ ಈಗ ಇವತ್ತು ಬೇಕರಿ ಇವತ್ತು ನೋಡಿ ಈ ಭಾಗದಲ್ಲಿ ಓಡಾಡ್ತಾ ಇದ್ದಾವೆ ತೊಗರಿ ಇವತ್ತು ರೈತರು ಸಂಪೂರ್ಣ ಪರದಾಡ್ತಾ ಇದ್ದಾರೆ ಪರಿಹಾರ ಕೊಡ್ತಕ್ಕಂತ ಯೋಗ್ಯತೆ ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ ಒಂದು ಬೆಳೆ ಪರಿಹಾರ ಇಲ್ಲ ಒಂದ್ ರೂಪಾಯಿ ಪರಿಹಾರ ಕೊಟ್ಟಿಲ್ಲ ಬೆಳೆದವ್ರಿಗೆ ತೋರಿಸ್ತಾರೆ ಪರಿಹಾರ ಕೊಡಿ ಅಂತ ಹೇಳಿದ್ರೆ ಈಗ ಬೇರೆ ಮುಖ್ಯಮಂತ್ರಿ ಯಾವ್ದೇ ಮುಗ್ದಿದೆ ಬಿಡ್ಕೊಡಿ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಈಗ ಇವ್ ತೊಡೆ ತೊಡ್ಕೊಂಡು ಹೊರಟಿದ್ದಾರೆ ಇವತ್ತು ರೈತರು ಪರದಾಡ್ತಾ ಇದ್ದಾರೆ ಯಾವುದೇ ಅಭಿವೃದ್ಧಿ ಅಭಿವೃದ್ಧಿಲ್ದ ಶಾಸಕರು ಕೂಡ ಪರದಾಡ್ತಾ ಇದ್ದಾರೆ ಅದ್ರ ಅವಶ್ಯಕತೆ ನಮ್ಗೆ ಇಲ್ಲ ವಿರೋಧ ಪಕ್ಷದಲ್ಲಿ ನಾವ್ ಇದ್ದೇವೆ ಸಂತೋಷದ ವಿರೋಧ ಪಕ್ಷದಲ್ಲಿ ನಾವ್ ಕೆಲಸವನ್ನು ಮಾಡ್ತಾ ಇದ್ದೇವೆ ಆದ್ರೆ ಅಧಿಕಾರಕ್ಕೆ ಕಿತ್ತಾಟ ಪ್ರಾರಂಭ ಕರೆದು ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರ ಉತ್ತರವನ್ನ ಕೊಡ್ಬೇಕು ಎಲ್ಲವೂ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ